ಪಡಿಬೇಕಂತ ಬೀದ್ಯಾಗ ಕುಂತಾನ. ಉರಿವ ಬಿಸಿಲಲ್ಲಿ ಸುರಿವ ಮಳೆಯಲ್ಲಿ ದುಡಿಯುವ ಸರದಾರ. ಉರಿವ ಬಿಸಿಲಲ್ಲಿ ಸುರಿವ ಮಳೆಯಲ್ಲಿ ದುಡಿಯುವ ಸರದಾರ. ಇನ್ನಾರು ಕಣ್ಣ ತೆರೆಯಲಿ ಆ ಕುರುಡ ಸರ್ಕಾರ. ಇನ್ಯಾರ ಕಣ್ಣ ತೆರೆಯಲಿ ಆ ಕುರುಡ ಸರ್ಕಾರ, ಆ ಕುರುಡ ಸರ್ಕಾರ. ಕಬ್ಬಿನ ಬೆಲೆಯ ನಿಗದಿಗಾಗಿ ಹೋರಾಟ ನಡೆದೈತಿ. ನಮ್ಮ ರೈತರ ಒಗ್ಗಟ್ಟ ನೋಡಿ ಅವರಿಗೆ ತಣ್ಣಿ ಉರಿ ಬಂದೈತಿ. ಅಣ್ಣ ಹುಚ್ಚ ಹಿಡದೈತಿ, ಅಣ್ಣ ಹುಚ್ಚ ಹಿಡದೈತಿ. ಕರ್ನಾಟಕ ತುಂಬೆಲ್ಲ ಕಬ್ಬಿನ ಬೆಲೆಯ ಕಿಚ್ಚು ಹತ್ತೈತಿ. ನಮ್ಮ ಜಿಲ್ಲೆಯ ಸಚಿವ ಶಾಸಕರದ ಬಾಯಿ ಬಂದೈತಿ. ಕರ್ನಾಟಕ ತುಂಬೆಲ್ಲ ಕಬ್ಬಿನ ಬೆಲೆಯ ಕಿಚ್ಚು ಹತ್ತೈತಿ. ನಮ್ಮ ರಾಜ್ಯದ ಸಚಿವ ಶಾಸಕರದ ಬಾಯಿ ಬಂದೈತಿ. ಆಳವರು ಅವರ ಫ್ಯಾಕ್ಟ್ರಿ ಮಾಲೀಕರವರ ಇದ್ದಂಗ ಎರಡ ತಲಿ ಹಾವ. ಆಳವರು ಅವರ ಫ್ಯಾಕ್ಟ್ರಿ ಮಾಲೀಕರು ಅವರ ಇದ್ದಂಗ ಎರಡ ತಲಿ ಹಾವ. ಯಾರಿಗೆ ಹೇಳುದು ರೈತ ತನ್ನ ಮನದ ನೋವ? ಯಾರಿಗೆ ಹೇಳಬೇಕರಿ ನಮ್ಮ ರೈತ ತನ್ನ ಮನದ ನೋವ? ಅಣ್ಣ ತನ್ನ ಮನದ ನೋವ. ಕಬ್ಬಿನ ಬೆಲೆಯ ನಿಗದಿಗಾಗಿ ಹೋರಾಟ ನಡೆದೈತಿ. ನಮ್ಮ ರೈತರ ಒಗ್ಗಟ್ಟ ನೋಡಿ ಅವ್ರಿಗೆ ಹುಚ್ಚು ಹಿಡದೈತಿ. ಸರ್ಕಾರ ಕಣ್ಣು ಮುಚ್ಚೈತಿ, ಸರ್ಕಾರ ಕಣ್ಣು ಮುಚ್ಚೈತಿ, ಸರ್ಕಾರ ಕಣ್ಣು ಮುಚ್ಚೈತಿ.